ಇವತ್ತು ಬಹಳ ಒಂದು ಇಂಪಾರ್ಟೆಂಟ್ ಡೇ ಅಂತ ಹೇಳ್ಬೋದು. ಯಾಕೆಂದರೆ ಆಸ್ಟ್ರಾನಮಿ ಬಗ್ಗೆ ಜನಗಳಿಗೆ, ಮಕ್ಕಳಿಗೆ ಮಾಹಿತಿ ಕೊಡ್ತಾ ಇರುವಂಥ ಒಂದು ಬಹಳ ಯುನಿಕ್ ಆಕ್ಟಿವಿಟಿ ತೆಗೆದುಕೊಂಡಿದ್ದಾರೆ ಇಲ್ಲಿ. 168 ಮಕ್ಕಳಿಗೆ telescope ಯಾವ ಥರ ಮಾಡೋದು, ಆಪ್ಟಿಕ್ಸ್ ಅಂದರೆ ಏನು, telescope ಅಂದರೆ ಏನು, ಯಾವ ಥರ telescope ನ ನೀವೇ ನಿಮ್ಮ ಕೈಯಾರೆ ಮಾಡಬಹುದು, do it your self ಅಂತ ಹೇಳ್ತಾರಲ್ಲ, ಆ ಒಂದು ನಿಟ್ಟಿನಲ್ಲಿ ಇವತ್ತು ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಂದ ಮಕ್ಕಳನ್ನ ಕರೆಸಿ ಇಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಅದರದ್ದು ಇನಾಗ್ಯುರೇಷನ್ ಆಗಿದೆ. 9 ದಿವಸಗಳು, ಇವತ್ತಿಂದ 9 ದಿವಸಗಳಾದ್ಮೇಲೆ ಎಲ್ಲ ಮಕ್ಕಳ ಕೈಲೂ ಅವರೇ ಮಾಡಿರುವಂಥ ಒಂದು telescope ಅವ್ರ ಕೈನಲ್ಲಿರುತ್ತೆ. ಇದರಿಂದ ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಈ telescope ನ ಯೂಸ್ ಮಾಡಿಕೊಂಡು ಅವರೇ ಅವರ ಮನೆಯ ಮೇಲುಗಡೆ ಹೋಗಿ ಆಕಾಶದಲ್ಲಿ ಪ್ಲಾನೆಟ್ಸ್ನ ನೋಡ್ಬೋದು, ಬೇರೆ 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 ಸ್ಟಾರ್ಸ್ನ ನೋಡ್ಬೋದು, ಕಾನ್ಸ್ಟಲೇಷನ್ಸ್ನ ನೋಡ್ಬೋದು. ಸಾಕಷ್ಟು ಉತ್ತೇಜನ ಕೊಡುವಂಥ ವಿಚಾರಗಳು ಸೈನ್ಸ್ ಬಗ್ಗೆ ಇದರಲ್ಲಿ ಕಂಡು ಬರುತ್ತೆ. ಈ ಥರ ಒಂದು ಪ್ರೋಗ್ರಾಮು ಇದುವರೆಗೂ ಇಡೀ ವರ್ಲ್ಡಲ್ಲಿ ಎಲ್ಲೂ ನಡೆದಿಲ್ಲ. ಇದೇ ಮೊದಲನೇ ಬಾರಿ ಈ ಥರ ಒಂದು ಕೆಲಸ ನಡೀತಾ ಇರೋದು. ಸೊ ಈ ಮಕ್ಕಳಿಗೆ ನಿಜವಾಗ್ಲೂ ಒಳ್ಳೆ ಮಹತ್ತರವಾದ ಒಂದು ಮಾಹಿತಿ ಸಿಗುತ್ತೆ. ಅಟ್ the same time ಇವರುಗಳು ದೊಡ್ಡ ಸೈಂಟಿಸ್ಟ್ಗಳಾಗೋದಿಕ್ಕೆ ಮುಂದೆ ಒಂದು ಒಳ್ಳೆ ಹಾದಿನಲ್ಲಿ ಕರ್ಕೊಂಡು ಹೋದಂಗೆ ಇದು ಒಂದು ಒಳ್ಳೆ ವರ್ಕ್ಶಾಪ್ ನಡೆಯೋ ಒಂದು ಪ್ರೋಗ್ರಾಮ್ ನಡೀತಾ ಇದೆ.